ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ಬೇಕು ಅಂತ ಒಂದು ಆಲೋಚನೆ ಬಂದು ಇದ್ರ ಬಗ್ಗೆ ದಶಾಭುಕ್ತಿ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡು ನಿಮ್ಮ ಮುಂದೆ ಈ ಪ್ರಸ್ತಾಪವನ್ನು ಇಡ್ತಾ ಇದ್ದೀನಿ. ಇಂಡೈರೆಕ್ಟಾಗಿ ಟೈಮು ಅನ್ನೋದನ್ನು ಮಾತಾಡ್ತಾರೆ. ಏನು ಟೈಮ್ ಗುರು, ಏನು ಲಕ್ಕು ಗುರು, ಒಂದು ಒಳ್ಳೆ ಟೈಮು ಅಂತಾರೆ, ಬ್ಯಾಡ್ ಲಕ್ ಅಂತಾರೆ, ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ಟೈಮ್ ಅನ್ನೋದು, ಕಾಲ ಅನ್ನೋದು ಅದು ದಶಾಭುಕ್ತಿಯಲ್ಲಿ ಅಡಗಿರುತ್ತೆ. ಅದನ್ನು ಜನರಲ್ ಆಗಿರೋರು ಟೈಮ್ ಅಂತಾರೆ, ನಾವು ಜ್ಯೋತಿಷದಲ್ಲಿರೋರನ್ನ ಭುಕ್ತಿ, ಅಂತರ್ಭುಕ್ತಿ ಅಂತ ಆ ಥರ ನೋಡ್ತೀವಿ. ಬಟ್ ಅದನ್ನು ಅವರು ಟೈಮ್ ಅಂತ ಹೇಳ್ತಾರೆ. ಸೊ ಇದು ವೆರಿ ಇಂಪಾರ್ಟೆಂಟು. ಜ್ಯೋತಿಷದಲ್ಲಿ ದಶೆ ಮತ್ತು ಭುಕ್ತಿ ಅನ್ನೋದು ಎರಡು ಜೀವನದ ಎಲ್ಲ ಘಟನೆಗಳನ್ನು ಯಾವ ಸಮಯದಲ್ಲಿ ಯಾವ ತೀವ್ರತೆಯಲ್ಲಿ ಅನುಭವಿಸಬೇಕಾಗುತ್ತೆ ಅಂತ ಒಂದು ತಿಳಿಸಿಕೊಡುವಂತಹ ಒಂದು ಕಾಲಘಟ್ಟಗಳನ್ನು ಸರಳವಾಗಿ, ಅಂದರೆ ಸ್ಪಷ್ಟವಾಗಿ ನಾವು ಜ್ಯೋತಿಷದಲ್ಲಿ ತಿಳ್ಕೋಬಹುದು. ದಶಾಭುಕ್ತಿ ಅನ್ನೋದು ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಕೆಲವರು ಭುಕ್ತಿನ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾರೆ, ದಶೆನ ಇಂಪಾರ್ಟೆಂಟ್ ಕೊಡಲ್ಲ. ಕೆಲವರು ಯಾವ ಭುಕ್ತಿ ಅನ್ನೋದನ್ನು ನೋಡ್ತಾರೆ, ದಶೆ ಅಷ್ಟು ಇಂಪಾರ್ಟೆಂಟ್ ಕೊಡಲ್ಲ ನಾನು ನೋಡಿರೋ ಮಟ್ಟಿಗೆ. ಸೊ ಈ ಥರ ಎಲ್ಲ ಹೇಳ್ತಾರೆ ಕೆಲವರು, ಯಾವ ಭುಕ್ತಿ ನಡೀತಾ ಇದೆ ಅಥವಾ ಭುಕ್ತಿ ಅಂದರೆ ಈ ವರ್ಷ ಏನಾಗುತ್ತೆ, ಈ ಥರ ಎಲ್ಲ ನೋಡ್ತಾ ಇರ್ತಾರೆ. ಕೆಲವರು ಭುಕ್ತಿ ನೋಡಿನೇ ಜ್ಯೋತಿಷ ಸುಳ್ಳು ಅಂದ್ಬಿಡ್ತಾರೆ, ದಶೆನ ಇಂಪಾರ್ಟೆಂಟ್ ಅಂತ ತಗೊಳ್ಳೋದೇ ಇಲ್ಲ. ದಶ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಯಾಕೆಂದರೆ ಯಾಕೆ ಇಂಪಾರ್ಟೆಂಟಾಗಿ ತಗೊಳ್ಳಲ್ಲ ಅಂದರೆ ದಶ ಅನ್ನೋದು ತುಂಬ ಲಾಂಗ್ ಪೀರಿಯಡು, ದೀರ್ಘಕಾಲವಾಗಿ ನಡೆಯುತ್ತೆ. ಇವಾಗ ಶುಕ್ರ ದಶೆ 20 ವರ್ಷ, 20 ವರ್ಷವೂ ದಶ ವೀಕ್ ಆಗಿಬಿಟ್ರೆ 20 ವರ್ಷ ಏನೂ ಮಾಡೋಕ್ಕಾಗಲ್ಲ. ಹಾಗಾದರೆ ದಶ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅನ್ನೋದನ್ನು ಕೆಲವರು ಸ್ವಲ್ಪ ಸ್ವಲ್ಪ ಗೊತ್ತಿರೋರು ಮಾತಾಡಿರೋದು ಉಂಟು. ಆದರೆ ಆಳವಾದ ಜ್ಞಾನ, ಜ್ಯೋತಿಷದಲ್ಲಿ ಅನುಭವ ಉಳ್ಳವರು ದಶ ಅಂದರೆ ಏನು, ಭುಕ್ತಿ ಅಂದರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ತಿಳ್ಕೊಂಡಿರ್ತಾರೆ. ಸೊ ಇಲ್ಲಿ ದಶೆಯ ಪ್ರಾಮುಖ್ಯತೆನ ಫಸ್ಟ್ ತಿಳ್ಕೊಬೇಕು, ಆಮೇಲೆ ಭುಕ್ತಿಯ ಪ್ರಾಮುಖ್ಯತೆ, ಅವರು ಹೇಗೆ ವರ್ಕ್ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಬೇಕು. ಸೊ ಹಾಗಾಗಿ ಇದನ್ನು ನಾವು ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದರೆ ದಶೆಯ ಪ್ರಾಮುಖ್ಯತೆ ಏನು?
ದಶೆ ಅಂದರೆ ಏನು, ದಶೆಯ ಪ್ರಾಮುಖ್ಯತೆ ಅಂದರೆ ಏನು, ಯಾವ್ಯಾವ ಗ್ರಹದ ದಶೆ ನಡೆದಾಗ ಹೇಗೆ ಅದು ವರ್ಕ್ ಆಗುತ್ತೆ, ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ನೋಡೋಣ. ಸೊ ದಶೆ ಅಂದರೆ ಯಾವ ಗ್ರಹ ಜೀವನದ ಮುಖ್ಯ ನಿಯಂತ್ರಕನಾಗಿ ಕಾರ್ಯನಿರ್ವಹಿಸುತ್ತೇನೆ ಅಂತ ಆ ಗ್ರಹ ಬರ್ತಾನೋ ಆ ಜೀವನದಲ್ಲಿ ಪ್ರಮುಖವಾಗಿ ಬರುವಂಥದ್ದನ್ನು ದಶೆ ಅಂತ ಕರಿತೀವಿ. ದಶೆ ಅಂದರೆ ಒಂದು ಗ್ರಹದ ಅವಧಿ, ಒಂದು ಗ್ರಹದ ಒಂದು ಪೀರಿಯಡ್ ಅಂತ ಇರುತ್ತೆ. ಈ ಟೈಮಲ್ಲಿ ಈ ದಶೆ ಅಂತ ಬರುತ್ತೆ. ಯಾಕೆಂದರೆ 9 ಗ್ರಹ ಇರೋದು, ಆ 9 ಗ್ರಹದ ದಶೆನೇ ನಡೆಯೋದು, ಬೇರೆ ಗ್ರಹದ ದಶೆ ನಡೆಯಲ್ಲ. ಸೊ 9 ಗ್ರಹನೂ ಒಂದೊಂದು ವಿಷಯವನ್ನು ಹೇಳುತ್ತೆ, ಅದನ್ನು ದಶೆ ಅಂತ ಕರಿತೀವಿ. ದಶೆ ಅನ್ನಂತಂದರೆ ಒಂದು ಜೀವನದ ಒಂದು ಮುಖ್ಯ ವಿಷಯವನ್ನು ಹೇಳುವಂಥದ್ದು, ಒಂದು ಥೀಮ್ ಅಂತಲೇ ಹೇಳ್ಬೋದು. ಆ ಅವಧಿಯಲ್ಲಿ ಯಾವ ಕ್ಷೇತ್ರಗಳು, ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ್ಯಾವ ವಿಷಯದಲ್ಲಿ ನಾವು ವಿಷಯವನ್ನು ಪಡಿತೇವೆ, ಪ್ರಾಬಲ್ಯವನ್ನು ಪಡಿತೇವೆ ಅನ್ನೋದ್ರ ಬಗ್ಗೆ ತಿಳಿಸುವಂಥದ್ದು ದಶೆ ಅಂತ ಹೇಳ್ತೇವೆ. ಉದಾಹರಣೆಗಾಗಿ ವಿವಾಹ, ಸಂತಾನ, ಉದ್ಯೋಗ, ವ್ಯಾಪಾರ, ಮನೆ ಕಟ್ಟೋದು, ಆರೋಗ್ಯ, ಆಸ್ತಿ, ಒಂದು ಮಾನಸಿಕ ಸ್ಥಿತಿ, ಈ ಥರ ವಿಚಾರಗಳನ್ನು ತರುವಂಥದ್ದು ದಶೆ. ಅಂದರೆ ಆ ಗ್ರಹದ ಬಲ ಮತ್ತು ದುರ್ಬಲತೆ ಇವೆಲ್ಲ ಸೇರಿ ಜೀವನದ ದಿಕ್ಕನ್ನು ನಿರ್ಧರಿಸುವಂಥದ್ದು ದಶೆ. ಅಂದರೆ ಆ ದಶೆ ಅನ್ನೋದು ಯಾವ ರೀತಿಯಲ್ಲಿ ಫಲಗಳನ್ನು ಕೊಡುತ್ತೆ ಅನ್ನೋದ್ರ ಬಗ್ಗೆ, ಆ ದಶ ಯಾವ ಭಾವಕ್ಕೆ ಸೇರಿದೆ, ಆ ದಶೆಯಲ್ಲಿ ಬರುವಂತಹ ಗ್ರಹ ನ್ಯಾಚುರಲ್ ಆಗಿ ಆ ಗ್ರಹ ಯಾವ ಕ್ಯಾರೆಕ್ಟರ್ನ ಹೊಂದಿದೆ, ಆ ಗ್ರಹದ ಗುಣಗಳ ಸ್ವಭಾವಗಳೇನು, ಅದು ಯಾವ ಭಾವಗಳಿಗೆ ಸಂಬಂಧ ಹೊಂದಿದೆ, ಮತ್ತು ಆ ಗ್ರಹ ಇರುವಂತಹದ್ದು ಯಾವ ನಕ್ಷತ್ರದಲ್ಲಿದೆ, ಅದು ಯಾವ ಭಾವಗಳಿಗೆ ಕನೆಕ್ಟ್ ಆಗಿದೆ ಅನ್ನೋದ್ರ ಮೇಲೆ ಅದು ಅವಲಂಬಿತವಾಗಿ ಫಲಗಳನ್ನು ಕೊಡುವಂತಹ ಸಾಮರ್ಥ್ಯವನ್ನು ಆ ದಶಾನಾಥನು. ಉದಾಹರಣೆ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಸುಮ್ಮನೆ ಹಿಂಗೆ ಹೇಳ್ಕೊಂಡು ಹೋದರೆ ಅರ್ಥ ಆಗಲ್ಲ. ಸೊ ಹಾಗೆ ಉದಾಹರಣೆ ಆದರೆ ಶುಕ್ರ ದಶೆ ಅಂತ ನಡೀತದೆ, 20 ವರ್ಷ ನಡೀತದೆ ಅದು ಶುಕ್ರ ದಶೆ ಅನ್ನೋದು. ಓಕೆ, ಆ ದಶ ಶುಕ್ರ ದಶೆಗೆ ಅಧಿಪತಿ ಶುಕ್ರ ಗ್ರಹ. ಹಾಗಾಗಿ ಆ ಶುಕ್ರ ಏನೆಲ್ಲ ಒಂದು ಕ್ಯಾರೆಕ್ಟರ್ನ ಹೊಂದಿದೆ, ಶುಕ್ರ ಅಂದರೆ ನಾವು ಏನೆಲ್ಲ ಕಾರಕಗಳನ್ನು ಹೇಳ್ತೀವಿ, ಅದೆಲ್ಲ ಕೊಡುವಂಥದ್ದನ್ನು ಶುಕ್ರ ದಶೆ ಅಂತ ಹೇಳ್ತೀವಿ. ಏನು ದಶೆನಪ್ಪ, ಶುಕ್ರ ದಶೆ, ಶುಕ್ರ ದಶೆ ಅಂತ ಹೇಳ್ತೀವಿ. ಆದರೆ ಶುಕ್ರ ದಶೆ ಅನ್ನೋದು ಎಲ್ಲರಿಗೂ ಫಲ ಕೊಡುತ್ತಾ ಅನ್ನೋದು ಇಂಪಾರ್ಟೆಂಟು. ಅವ್ರು ಯಾವ್ಯಾವ ಏಜಲ್ಲಿದ್ದಾರೆ, ಯಾವ್ಯಾವ ಒಂದು ನಿರೀಕ್ಷೆನ ಹೊಂದ್ಕೊಂಡಿದ್ದಾರೆ, ಯಾವ ಇದರಲ್ಲಿದ್ದಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಶುಕ್ರ. ಜನರಲ್ ಆಗಿ ಶುಕ್ರ ಕೊಡುವಂತಹ ಕಾರಕಗಳು ಮದುವೆ, ಪ್ರೀತಿ, ಸೌಂದರ್ಯ, ಭೋಗ, ವಾಹನ, ಇದನ್ನೆಲ್ಲ ಕೊಡುವಂಥದ್ದು ಶುಕ್ರದಶೆ. ಶುಕ್ರದಶೆ ಯಾವ ಏಜಲ್ಲಿ ಬಂದರೆ ಅದು ತುಂಬ ಚೆನ್ನಾಗಿರುತ್ತೆ ಅಂದರೆ 25 ಏಜ್ ಮೇಲೆ ಬಂದರೆ ಶುಕ್ರದಶೆ ತುಂಬ ಚೆನ್ನಾಗಿರುತ್ತೆ. ಮದುವೆ, ಮಕ್ಕಳು, ಭೋಗ, ವಾಹನ ಅನುಭವಿಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಓದೋ ಟೈಮಲ್ಲಿ ಶುಕ್ರದಶೆ ಬಂದುಬಿಟ್ರೆ ತುಂಬ ಕಷ್ಟ, ಓದೋಕ್ಕಾಗಲ್ಲ, ಬೇರೆ ಕಡೆ ಎಲ್ಲ ಅಟ್ರಾಕ್ಷನ್ ಆಗ್ತಾರೆ, ಇದೆಲ್ಲ ಸೆಳೀತಾರೆ ಅನ್ನೋದೆಲ್ಲ ಇರುತ್ತೆ. ಆದರೆ ಕಲೆ, ಕಲಾತ್ಮಕ ಅವ್ರು ಚೆನ್ನಾಗಿ ಬೆಳಿಬೋದು, ಚೆನ್ನಾಗಿ ಅದರಲ್ಲಿ ಇದು ಮಾಡ್ಬೋದು. ಮತ್ತು ಡ್ರಾಯಿಂಗಲ್ಲಿ ಇದರಲ್ಲಿ ಎಲ್ಲ ಅದು ಯಾಕಂದ್ರೆ ಆ ಕಾರಕ ಅದೇ ಆಗಿರೋದ್ರಿಂದ ಸೊ ಅದು ಸ್ವಲ್ಪ ಬಿಲ್ಡ್ ಮಾಡುತ್ತೆ, ಸ್ವಲ್ಪ ಅದಕ್ಕೆ ಸಾಥ್ ಕೊಡುತ್ತೆ ಅಂತ ಅರ್ಥ. ನಾವೇನು ಹೇಳ್ತೀವಿ ಅಂದರೆ, ಶುಕ್ರ ಭುಕ್ತಿನೇ ಬಂದರೆ, ಶುಕ್ರ ದಶನೇ ಬಂದರೆ ಮ್ಯಾರೇಜ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂದರೆ ದಶಾನಾಥನು ಕಾರಕನು ಅವನೇ ಆಗಿರೋದ್ರಿಂದ ಅದು ಅವರಿಗೆ ಇನ್ನೂ ಬೂಸ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಜಾತಕದಲ್ಲೂ ಶುಕ್ರನೂ ಚೆನ್ನಾಗಿರಬೇಕು. ಶುಕ್ರ ಚೆನ್ನಾಗಿದ್ದರೆ ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಮದುವೆ ಆಗುತ್ತೆ, ತುಂಬ ಲೈಫ್ ತುಂಬ ಚೆನ್ನಾಗಿರುತ್ತೆ. ಸೊ ಮದುವೆ ಏನೋ ಆಗುತ್ತೆ, ಬಟ್ ಅದು ಶುಕ್ರ ವೀಕ್ ಆದಾಗ ಪ್ರಾಬ್ಲಮ್ ಆಗುತ್ತೆ. ಏಳನೇ ಮನೆ ವೀಕಾಗಿ ಶುಕ್ರನೂ ವೀಕ್ ಆದಾಗ ಸೊ ಅಲ್ಲಿ ಮ್ಯಾರಿಡ್ ಲೈಫ್ ಅನ್ನೋದು ಪ್ರಾಬ್ಲಮ್ ಆಗುತ್ತೆ. ಕೆಲವ್ರಿಗೆ ಮದುವೆನೇ ಆಗಲ್ಲ. ಮದುವೆ ಯೋಗ ಅನ್ನೋದು ಏಳನೇ ಮನೆ ವೀಕ್ ಆಗಿದ್ದು ಶುಕ್ರನೂ ವೀಕ್ ಆದಾಗ ಮದುವೆನೇ ಆಗಲ್ಲ. ಸೊ ಇಲ್ಲಿ ಏನು ಮಾತಾಡ್ತಾರೆ ಅಂತಂದರೆ, ಕೆಲವರಿಗೆ ಮದುವೆನೇ ಆಗಲ್ಲ, ಮತ್ತು ಕೆಲವರಿಗೆ ಮಕ್ಕಳು ಆಗಲ್ಲ. ತುಂಬ ಕೆಲವರಿಗೆ ನಾವು ಉದಾಹರಣೆ ನಾವೆಲ್ಲ ನೋಡಿರ್ತೀವಿ, ಎಲ್ಲರೂ 18 ವರ್ಷ ಆದಮೇಲೆ ಮಕ್ಕಳಾಗ್ತಾರೆ, 20 ವರ್ಷ ಆದಮೇಲೆ ಮಕ್ಕಳಾಗ್ತಾರೆ. ಆಮೇಲೆ ಮದುವೆ ಏಜು 30 ಆದ್ರೂ 35 ಆದ್ರೂ, ಕೆಲವರಿಗೆ 40, 42 ಆದ್ರೂ ಮದುವೆ ಆಗಿರಲ್ಲ, ಆಮೇಲೆ ಮದುವೆ ಆಗ್ತಾರೆ. ಸೊ ಇದೆಲ್ಲ ಯಾಕೆ? ಯಾಕೆಂದರೆ ಭುಕ್ತಿಯಲ್ಲಿ ಬಂದೇ ಬರುತ್ತಲ್ಲ. ಹಾಗಾದರೆ ಅವರಿಗೆ ಜಾತಕದಲ್ಲಿ ಯೋಗ ಇರುತ್ತೆ, ಆದರೆ ಆ ದಶ ಅನ್ನೋದು ಏನಾದರೂ ವೀಕ್ ಆಗಿಬಿಟ್ರೆ, ಕೆಲವರಿಗೆ ಆ ದಶಾನಾಥ ಅನ್ನೋದು ವೀಕ್ ಆಗಿದಾಗ ಆ ದಶ ಮುಗಿಯೋವರೆಗೂ ಅವರಿಗೆ ಆ ಫಲ ಕೊಡೋದಿಲ್ಲ ಅಂತ ಹೇಳುತ್ತೆ. ಸೊ ಭುಕ್ತಿ ಏನೋ ಬರುತ್ತೆ, ಭುಕ್ತಿಲಿ ಬಂದಾಗ ಪ್ರಪೋಸಲ್ ಬರ್ಬೋದು ಅಥವಾ ಇನ್ನೊಂದೇನೋ ಆಗ್ಬೋದು, ಆ ಥರ ಆಗುತ್ತೆ. ಓಕೆ, ಸೊ ಅಲ್ಲಿ ಲಗ್ನ ಮದುವೆನೇ ಆಗಿಲ್ಲ, ಮಕ್ಕಳೇ ಆಗಿಲ್ಲ ಅಂತಂದರೆ ಲಗ್ನ ವೀಕ್ ಆಗಿರುತ್ತೆ. ಯಾಕೆಂದರೆ ಅವರ ಮೈಂಡ್ ಸೆಟ್ಟೇ ಮದುವೆ ಆಗಬಾರ್ದು ಅನ್ನೋ ಥರ ಇದ್ದಾಗ, ಲಗ್ನ ವೀಕ್ ಆದಾಗ, ಮತ್ತು ಏಳನೇ ಭಾವ ವೀಕಾಗಿ ಶುಕ್ರನೂ ವೀಕಾಗಿ ಈ ಥರ ಎಲ್ಲ ಇದ್ದಾಗ ಅವರಿಗೆ ಮದುವೆ ಅನ್ನೋ ಯೋಗ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಅವರ ಮೈಂಡ್ಸೆಟ್ಟು ಚೆನ್ನಾಗಿರಲ್ಲ, ಬರುವಂತಹ ಯಾವುದೇ ಒಂದು ಆ ಸಮಯದಲ್ಲಿ ಎಲ್ಲ ಇದಾಗುತ್ತೆ. ಬೇರೆದರಲ್ಲಿ ಅವರು ಫೋಕಸ್ ಮಾಡ್ತಾ ಇರ್ತಾರೆ, ಕೆರಿಯರ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಕಾರಣಗಳು ಇರ್ತವೆ. ಅದು ಸನ್ಯಾಸಿ ಯೋಗ ಅಂತ ಇರುತ್ತೆ ಜಾತಕದಲ್ಲಿ. ಸಂತಾನ ಫಲನೇ ಸಿಗಲ್ಲ ಅನ್ನೋದಕ್ಕೆ ಸೊ ತುಂಬ ಟ್ರೈ ಮಾಡ್ತಾರೆ. IVF ಮಾಡಿಸಿದ್ರೂ ಅವರಿಗೆ ಆ ಒಂದು ಫಲ ಸಿಗೋದಿಲ್ಲ. ಕೆಲವರಿಗೆ IVF ಎಲ್ಲ ಫೇಲ್ ಆಗ್ತಾ ಇರುತ್ತೆ, ಆದ್ರೂ ಅವ್ರಿಗೆ ಫಲ ಸಿಗ್ತಾ ಇರಲ್ಲ. ಸೊ ಅದು ಕಾರಣ ಬಂದ್ಬಿಟ್ಟು ದಶ ಅನ್ನೋದು ಫಸ್ಟು ವೀಕ್ ಆಗಿರುತ್ತೆ, ಆಮೇಲೆ ಐದನೇ ಭಾವ ವೀಕ್ ಆಗಿರುತ್ತೆ, ಲಗ್ನ ವೀಕ್ ಆಗಿರುತ್ತೆ, ಆಮೇಲೆ ಕ್ಷೇತ್ರ ಸ್ಫುಟ ಬೀಜ ಸ್ಫುಟ ಅಂತ ವೇದಿಕಲ್ಲಿ ನೋಡ್ತಾರೆ, ಅದೆಲ್ಲ ನೋಡಿದಾಗ ಸೊ ಎಲ್ಲ ವೀಕ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅದು ವೆರಿ ಡಿಫಿಕಲ್ಟ್ ಅಂತ ಹೇಳ್ತೀವಿ. ಅಲ್ಲೇ ಇಲ್ಲಿ ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ದಶ ಅನ್ನೋದು ವೀಕ್ ಆಯಿತು ಅಪ್ಪ ಅಂತಂದರೆ, ಸೊ ಆ ದಶಾ ಮುಗಿಯೋವರೆಗೂ ಅವರಿಗೆ ಆ ಫಲ ಕೊಡೋದಿಲ್ಲ. ಭುಕ್ತಿಯಲ್ಲಿ ಎಲ್ಲ ಗ್ರಹಗಳು ಬಂದ್ಬಿಡ್ತವೆ, ಎಲ್ಲ ಗ್ರಹಗಳನ್ನು ನೋಡ್ಬೋದು, ಆದರೆ ದಶಾ ನೋಡೋಕ್ಕಾಗಲ್ಲ. ಯಾಕಂದರೆ 120 ವರ್ಷ ಅಂತ ಇರುತ್ತೆ. ಎಲ್ಲ ದಶೆಗಳು ಸೇರಿದರೆ ಒಬ್ಬ ಮನುಷ್ಯನಿಗೆ ಎಲ್ಲ ದಶೆ ನಡಿಬೇಕು ಅಂದರೆ 120 ವರ್ಷ ಇರಬೇಕು. 120 ವರ್ಷ ಬದುಕಬೇಕಲ್ಲ ಮನುಷ್ಯರು ಈಗಿನ ಕಾಲದಲ್ಲಿ. ಸೊ ಅವ್ನು ಬದುಕೋದೇ 60ರಿಂದ 70 ವರ್ಷ ಈಗ ಬಂದಿರೋದು. ಓಕೆ, ಸೊ 80 ವರ್ಷ ಬದುಕೋದೇ ವೆರಿ ಡಿಫಿಕಲ್ಟು. ಸೊ ಆ ದಶಾ ಪೂರ್ತಿ ಮುಗಿದ್ರೂ ಆ ಫಲ ಸಿಗೋದಿಲ್ಲ ಅಂತಂದರೆ ಆ ದಶಾ ತುಂಬ ವೀಕ್ ಆಗಿರುತ್ತೆ. ಭುಕ್ತಿ ಅನ್ನೋದು ಒಂದು ಘಟನೆ ನಡೆಯುತ್ತಾ ನಡೆಯಲ್ವಾ ಸ್ಪಷ್ಟವಾಗಿ ಅನ್ನೋದು ಹೇಳುತ್ತೆ. ಅದು ಫಲ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಭುಕ್ತಿ ಹೇಳುತ್ತೆ. ದಶಾದಲ್ಲಿ ಇರಬೇಕು ಫಸ್ಟು. ಓಕೆ, ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇದ್ರೇ ನೀವು ತಗೋಬೋದು, ಬ್ಯಾಲೆನ್ಸೇ ಇಲ್ಲ ಅಂತಂದರೆ ಹೇಗೆ ತಗೊಳಕ್ಕಾಗುತ್ತೆ? ಫಸ್ಟು ಅದರ ಫಲ ಅನ್ನೋದು ಇರಬೇಕು, ದಶಾದಲ್ಲಿ ಇರಬೇಕು. ಇದ್ರೇ ಅದು ಯಾವಾಗ ಹೇಗೆ ಅನ್ನೋದು ಹೇಳ್ಬೋದು. ಸಹಜನೋ ಕಷ್ಟದಿಂದ ಆಗುತ್ತೋ ಅಂದರೆ, ದಶಾ ಚೆನ್ನಾಗಿದ್ದು ಭುಕ್ತಿನೂ ಚೆನ್ನಾಗಿತ್ತು ಅಂತಂದರೆ ನಿಮಗೆ ತುಂಬ ಚೆನ್ನಾಗಿ ಯಾವುದೇ ಕಷ್ಟ ಇಲ್ದಂಗೆ, ಯಾವುದು ತೊಂದರೆ ಇಲ್ದಂಗೆ, ಯಾವುದು ಅಡೆತಡೆ ಇಲ್ದಂಗೆ ಆರಾಮಾಗಿ ಈಸಿಯಾಗಿ ಆಗೋಗುತ್ತೆ ಆ ಕೆಲಸ. ಯಾವುದೇ ಕೆಲಸ ಇರ್ಬೋದು, ದಶಾ ಚೆನ್ನಾಗಿದ್ದು ಭುಕ್ತಿನೂ ಚೆನ್ನಾಗಿದ್ದರೆ. ಓಕೆ, ದಶಾ ಚೆನ್ನಾಗಿದ್ದು ಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಸೊ ತಾತ್ಕಾಲಿಕ ತಡೆ ಅಂತ ಹೇಳ್ಬೋದು. ತಾತ್ಕಾಲಿಕವಾಗಿ ಆ ಸಮಸ್ಯೆ ಇರುತ್ತೆ, ನೆಕ್ಸ್ಟ್ ಭುಕ್ತಿ ಬಂದಾಗ ಆಗೋಗುತ್ತೆ. ಓಕೆ, ದಶಾನೇ ವೀಕಿದ್ದು ಭುಕ್ತಿನೇ ಚೆನ್ನಾಗಿತ್ತು ಅಂತಂದರೆ ಆ ಕೆಲಸ ಅನ್ನೋದು ಕರೆಕ್ಟಾಗಿ ಆಗೋದಿಲ್ಲ. ಅಂದರೆ ದಶಾನೇ ವೀಕ್ ಆಯ್ತಲ್ಲ ಇಲ್ಲಿ. ಸೊ ಅದರೂ ಇಲ್ಲಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಭುಕ್ತಿಯ ಕೆಲಸ ಏನಪ್ಪ ಅಂದರೆ, ದಶೆ ಒಳಗೆ ಹಲವಾರು ಭುಕ್ತಿಗಳು ಬರ್ತಾವಲ್ಲ, ಆ ಭುಕ್ತಿ ಅನ್ನೋದು ಕೆಲವು ಭುಕ್ತಿಗಳು ಫಲ ಕೊಡುತ್ತೆ, ಕೆಲವು ಭುಕ್ತಿಗಳು ಅಡೆತಡೆ ಕೊಡುತ್ತೆ. ಮತ್ತು ಈ ದಶಾ ಭುಕ್ತಿ ಅನ್ನೋದು ನಾವು ಸ್ವಲ್ಪ ಸುಲಭವಾಗಿ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಸ್ವಲ್ಪ ನಾನು ಈಸಿಯಾಗಿ ಹೇಳೋದಾದರೆ, ದಶಾನಾಥ ಅನ್ನೋದು ಮುಖ್ಯ ಗ್ರಹನಾಗ್ತಾನೆ, ಭುಕ್ತಿ ಅನ್ನೋದು ಒಂದು ಸಹಾಯಕನಾಗ್ತಾನೆ, ಒಂದು ಹೆಲ್ಪಿಂಗ್ ಆಗಿ ನೋಡುವಂಥದ್ದು ಭುಕ್ತಿ ಅಂತ ಹೇಳುತ್ತೆ. ಮತ್ತು ದಶಾದಲ್ಲಿ ಒಂದು ಏನಪ್ಪ ಅಂತಂದರೆ ದೀರ್ಘಾವಧಿಯಾಗಿ ಇದು ವರ್ಕ್ ಮಾಡುತ್ತೆ, ಒಂದು ತುಂಬ ಲಾಂಗ್ ಟರ್ಮ್ ಇರುತ್ತೆ ದಶೆ. ಭುಕ್ತಿ ಅನ್ನೋದು ತಾತ್ಕಾಲಿಕವಾಗಿರುತ್ತೆ, ಒಂದು ವರ್ಷ ಒಂದೂವರೆ ವರ್ಷ ಇರುತ್ತೆ ಕೆಲವೊಂದು ಭುಕ್ತಿಗಳು ಅಂತ ಹೇಳ್ಬೋದು. ಪ್ರಶ್ನೆ ಏನಪ್ಪ ಅಂತಂದರೆ ದಶಾದಲ್ಲಿ ಏನೇನು ನಡೆಯುತ್ತೆ ಅಂತ ಹೇಳುತ್ತೆ, ಬಟ್ ಭುಕ್ತಿ ಯಾವಾಗ ನಡೆಯುತ್ತೆ, ಅದು ಹೇಗೆ ನಡೆಯುತ್ತೆ ಅಂತ ಭುಕ್ತಿ ಹೇಳುತ್ತೆ. ಸೊ ಇದು ಈಸಿಯಾಗಿ ಅಂದರೆ ಉದಾಹರಣೆಗೆ ವಿವಾಹ ಜೀವನದ ಕಾಲ ದಶ ಹೇಳುತ್ತೆ, ಭುಕ್ತಿ ಅನ್ನೋದು ಮದುವೆ ದಿನಾಂಕದ ಹತ್ತಿರ ಬರುವಂತಹ ಕಾಲವನ್ನು ಭುಕ್ತಿ ಹೇಳುತ್ತೆ. ದಶ ನೋಡಿದ್ರೆ ಈ ಮದುವೆ ಪೂರ್ತಿ ಹೇಗಿರುತ್ತೆ ಅಂತ ದಶ ವೆರಿ ಇಂಪಾರ್ಟೆಂಟ್ ಆಗ್ತದೆ. ಸೊ ಹಾಗಾಗಿ ಈ ಥರ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ದಶ ಅನ್ನೋದು ರಾಜನ ಥರ, ಭುಕ್ತಿ ಇರೋದು ಮಂತ್ರಿ ಥರ. ಓಕೆ, ಸೊ ಇದು ರಾಜ ಮಂತ್ರಿ ದಶಾ ಭುಕ್ತಿ ಅನ್ನೋದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಹೇಗೆ ಅಂತಂದರೆ, ರಾಜನ ಅನುಮತಿ ಕೊಟ್ಟರು ಮಂತ್ರಿಯ ಕೈಯಲ್ಲಿ ಕಾರ್ಯ ನಡೆಯುತ್ತೆ. ಆ ಥರ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ದಶಾಭುಕ್ತಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾಕೆಂದರೆ ದಶಾನಾಥನ ಕ್ವಾಲಿಟಿ ಏನಿದೆಯೋ ಅದು ಆ ದಶೆಯಲ್ಲಿ ನೋಡೇ ನೋಡ್ತೀರಾ. ಯಾಕೆಂದರೆ ಕುಜ ದಶೆ ನಡೆದ್ರೆ, ಶುಕ್ರ ದಶೆ ನಡೆದಾಗ ಏನೆಲ್ಲ ಆ ಕ್ವಾಲಿಟಿ ಅನ್ನೋದು ಆ ಜಾತಕದಲ್ಲಿ ಭಾವ ಇದೆಯೋ ಇಲ್ವೋ ಗೊತ್ತಿಲ್ಲ ಆ ಕ್ವಾಲಿಟೀಸ್. ಆದರೆ ಆ ದಶ ನಡೆದಾಗ ಆ ಕ್ವಾಲಿಟೀಸು ಅವ್ರ ಲೈಫಲ್ಲಿ ಅದು ಏನು ಅನುಭವಿಸ್ಬೇಕು, ಕೆಲವೊಂದು ಅಂಶಗಳು ಅವ್ರ ಲೈಫಲ್ಲಿ ಬಂದೇ ಬರುತ್ತೆ. ಉದಾಹರಣೆಗೆ ಕುಜ ದಶೆ ನಡೆದ್ರೆ, ಕುಜ ದಶೆ ನಡೆದಾಗ ಅವರಿಗೆ ಫಿಸಿಕಲಾಗಿ ತುಂಬ ವರ್ಕ್ ಮಾಡ್ತಾರೆ. ಸುಮ್ಮನೆ ಅಂತೂ ಕೂತ್ಕೊಳ್ಳೋದಿಲ್ಲ. ಜಿಮ್ಮಿಗೆ ಹೋಗೋದು ಅಥವಾ ಎಕ್ಸಸೈಸ್ ಮಾಡೋದು ಅಥವಾ ಫಿಸಿಕಲಾಗಿ ವರ್ಕ್ ಮಾಡೋದು, ಮನೆ ಕೆಲಸ, ಆ ಕೆಲಸ, ಈ ಕೆಲಸ, ತುಂಬ ಒತ್ತಡ, ಇದರೆಲ್ಲ ಅಂದರೆ ಫಿಸಿಕಲಾಗಿ ತುಂಬ ಅವರು ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ತೋಟದ ಕೆಲಸ, ಆ ಕೆಲಸ ಅಂತ ಮಾಡ್ತಾ ಇರ್ತಾರೆ ಕುಜ ದಶೆ ನಡೆದಾಗ. ಮತ್ತು ಕುಜ ದಶೆ ನಡೆದಾಗ ಸೈಟ್ ತಗೊಳ್ಳೋದು, ಮನೆ ತಗೊಳ್ಳೋದು ಇವೆಲ್ಲ ಆಗೋಂಥದ್ದು ಇರುತ್ತೆ. ಕನ್ಸ್ಟ್ರಕ್ಷನ್ ಕೆಲಸ ಮಾಡೋದು. ಕುಜ ದಶೆ ಶನಿ ಭುಕ್ತಿಯಲ್ಲಿ ಶನಿ ಬಂತು ಅಂತಂದ್ರೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾರೆ, ಇದೆಲ್ಲ ಆಗುತ್ತೆ. ಶನಿ ದಶೆ ನಡೆದ್ರೂ ಕನ್ಸ್ಟ್ರಕ್ಷನ್ ಕೆಲಸ ಆಗೇ ಆಗುತ್ತೆ. ಕುಜ ದಶೆಯಲ್ಲೂ ಕನ್ಸ್ಟ್ರಕ್ಷನ್ ಕೆಲಸ, ಭೂಮಿ ಕೆಲಸ ಇವೆಲ್ಲ ಮಾಡೋಂಥದ್ದು, ತೋಟದ ಕೆಲಸ ಇವೆಲ್ಲ ಮಾಡೋಂಥದ್ದು ಕುಜ ದಶ ಮತ್ತು ಭುಕ್ತಿಗಳಲ್ಲಿ ಆಗೇ ಆಗುತ್ತೆ. ನೆಗೆಟಿವ್ ಏನಪ್ಪ ಅಂದರೆ ಕುಜ ಬಂದಾಗ ಸೊ ಈ ಯಾವುದಾದ್ರೂ ಅಸ್ಟ್ರಾಲಜಿ ಆಗಿರ್ಬೋದು ಮತ್ತು ಬೇರೆ ಯಾವುದಾದ್ರೂ ಹೀಲಿಂಗ್ ಕೆಲಸ ಆಗಿರ್ಬೋದು, ಇದರಲ್ಲೆಲ್ಲ ಅಷ್ಟು ಬಿಲೀವ್ ಮಾಡಲ್ಲ, ಅದ್ರ ಮೇಲೆ ಬೇಗ ಫೋಕಸ್ ಮಾಡಲ್ಲ. ಕುಜ ದಶೆ ಕುಜ ಭುಕ್ತಿ ಬಂತು ಅಂತಂದಾಗ ತುಂಬ ಸ್ಲೋ ಆಗಿಬಿಡ್ತಾರೆ ಅಸ್ಟ್ರಾಲಜಿಯಲ್ಲಿ. ಸೊ ಅದೇ ರೀತಿಯಲ್ಲಿ ಗುರು ದಶೆ ಬಂದಾಗ ಟೀಚಿಂಗ್ ಫೀಲ್ಡ್ ಅವರಿಗೆ, ಟೀಚಿಂಗ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಅದರಲ್ಲಿ ಇನ್ನೂ ಗ್ರೋ ಆಗ್ತಾರೆ ಅಂತ ಹೇಳ್ಬೋದು, ಒಂಥರ ಬೂಸ್ಟ್ ಆದಂಗೆ. ಸೊ ಆಲ್ರೆಡಿ ಅವ್ರ ಜಾತಕದಲ್ಲಿ ಒಂದು ಅವರು ಟೀಚರ್ ಆಗಿದ್ದು ಆ ದಶಾನೂ ನಡೀತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಅದರಲ್ಲಿ ತುಂಬ ಫೋಕಸ್ ಆಗಿ ಅವರು ತುಂಬ ಕೆಲಸನೂ ಮಾಡ್ತಾರೆ ಮತ್ತು ತುಂಬಾ ಪ್ರಮೋಷನು ಅದರಲ್ಲಿ ತುಂಬಾ ಚೆನ್ನಾಗಿ ಅವರು ಆ ಟೀಚಿಂಗಲ್ಲಿ ತುಂಬ ಅವರು ಉನ್ನತವಾಗಿ ಬೆಳೀತಾರೆ ಅಂತ ಹೇಳ್ಬೋದು. ಸೊ ಗುರು ದಶ ನಡೆದ್ರೆ, ಗುರು ಭುಕ್ತಿ ನಡೆದಾಗ ತುಂಬ ಚೆನ್ನಾಗಿ ಮಕ್ಕಳ ಫಲ ಅನ್ನೋದು ಇದೆಲ್ಲ ಸಂತಾನಕ್ಕೂ ಅದು ತುಂಬ ಚೆನ್ನಾಗಿರುತ್ತೆ. ಅವ್ರ ಜಾತಕದಲ್ಲಿ ಇನ್ನೂ ಯೋಗ ಇದ್ದರೆ ಅದು ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬೋದು. ಶುಕ್ರ ದಶೆ ನಡೆದ್ರೆ ವಿವಾಹ ಅನ್ನೋದಾಗಿರ್ಬೋದು, ಯಾವುದಾದ್ರೂ ಅನೇಕ ರೀತಿಯ ವಸ್ತುಗಳನ್ನು ಕೊಂಡ್ಕೊಳ್ತಾರೆ, ದುಬಾರಿ ವಸ್ತುಗಳನ್ನು ಕೊಂಡ್ಕೊಳ್ಳೋದು, ಮತ್ತು ತುಂಬ ಲಕ್ಸುರಿ ಲೈಫ್ನ ಅವರು ಲೀಡ್ ಮಾಡೋದು, ತುಂಬ ಟ್ರಾವೆಲಿಂಗ್ ಮಾಡೋದು, ಮತ್ತು ತುಂಬಾ ಲವ್ವಿಂಗ್ ನೇಚರು ಅವೆಲ್ಲ ಇರುತ್ತೆ. ಸೆಕ್ಷುವಲಾಗಿ ತುಂಬಾ ಚೆನ್ನಾಗಿ ಅವರು ಇದು ಮಾಡ್ತಾರೆ, ಇಂಪ್ರೂವ್ಮೆಂಟ್ ಇರ್ತಾರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಲೈಫಲ್ಲಿ ಲೀಡ್ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಸುಖ ಸಂತೋಷದಿಂದ ಇರುತ್ತೆ ಶುಕ್ರ ಚೆನ್ನಾಗಿದ್ದರೆ. ಅದರಲ್ಲೂ ಅದೇ ದಶೆ ನಡೆದು ಅವನು ತುಂಬ ಚೆನ್ನಾಗಿದ್ದರೆ ಮಾತ್ರ. ಓಕೆ, ಸೊ ಈ ಥರ ಆ ದಶ ಕ್ವಾಲಿಟಿ ಅರ್ಥ ಮಾಡ್ಕೋಬೇಕು. ದಶ ಕ್ವಾಲಿಟಿ ಅಂದರೆ ಆ ದಶನಾಥನ ಕ್ವಾಲಿಟಿ ಏನಿದೆಯೋ ಅದು ಆ ಟೈಮಲ್ಲಿ ಅದನ್ನು ಕಾಣಿಸ್ಕೊಳ್ಳುತ್ತೆ ಅವರಲ್ಲಿ, ಅವ್ರ ಲೈಫಲ್ಲಿ ಅದೆಲ್ಲ ಕಾಣಿಸ್ಕೊಳ್ಳುತ್ತೆ ಅನ್ನೋದು ನಾನು ಹೇಳೋಕ್ಕೆ ಹೊರಟಿರೋದು. ದಶಾ ಭುಕ್ತಿ ಅನ್ನೋದು ಹೇಗೆ ವರ್ಕ್ ಆಗುತ್ತೆ, ಮತ್ತು ಆ ದಶೆ ನಡೆದಾಗ ಆ ದಶನಾಥನು ಯಾವುದೇ ಭಾವದಲ್ಲಿ ಇರಲಿ, ಬಟ್ ಆದರೆ ಆ ದಶೆಯ ಕ್ವಾಲಿಟಿ ಏನಿದೆಯೋ ಆ ಟೈಮ್ ಬಂದಾಗ ಅದು ಪರಿಣಾಮವನ್ನು ಬೀರ್ತತೆ ಅನ್ನೋದು ಕೊನೆಯದಾಗಿ ದಶಾಭುಕ್ತಿ ಬಗ್ಗೆ ಹೇಳಿ ಈ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.